Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್, ಏನು ವಿಶೇಷವಾದ ಮಾಹಿತಿ ಅಂತ ವಿಡಿಯೋನ ನೋಡೋಕೆ ಬಂದಿರ್ತೀರಾ ಅಲ್ವಾ? ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಎಷ್ಟೋ ಜನರು ರೇಷನ್ ಕಾರ್ಡನ್ನು ಮಾಡಿಸ್ಬೇಕು ಅಂತ ತುಂಬಾ ಆತುರದಿಂದ ಕಾಯ್ತಾ ಇರ್ತೀರಾ. ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಏನಪ್ಪ, ಹೊಸ್ದಾಗಿ ರೇಷನ್ ಕಾರ್ಡ್ ಮಾಡಿಸಿದ್ರೆ 2000 ರೂಪಾಯಿ ಬರುತ್ತಾ ಅಂತ ಕೂಡ ಕ್ಯೂರಿಯಾಸಿಟಿಯಿಂದ ನೋಡೋರು ಕೂಡ ಇರ್ತೀರಾ. ಸೊ ಅಂಥವ್ರಿಗೂ ಕೂಡ ಈ ಒಂದು ಒಂದು ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಅಲ್ಲದೆ ಇನ್ನು ಹೊಸ್ದಾಗಿ ರೇಷನ್ ಕಾರ್ಡ್ಸ್ಗಳಿಗೆ ಈ ಒಂದು ಮನೆಯ ಕುಟುಂಬದ ಸದಸ್ಯರಲ್ಲಿ ಮರಣ ಹೊಂದಿರ್ತಾರೆ, ಇಲ್ಲಾಂದರೆ ಹೊಸ ಒಬ್ಬ ಅತಿಥಿ ಕೂಡ ಮನೆಯಲ್ಲಿ ಆಗಮ ಆಗಿರ್ತಾರೆ. ನಮ್ಮ ಕುಟುಂಬದಲ್ಲಿರುವಂಥ ಮಕ್ಕಳನ್ನು ಕೂಡ ರೇಷನ್ ಕಾರ್ಡ್ಗೆ ಆ್ಯಡ್ ಮಾಡಿಸಿ ನಾವು ರೇಷನನ್ನು ತಗೊಳ್ಳುವಂಥ ಅವಶ್ಯಕತೆ ಕೂಡ ಇರುತ್ತೆ. ಕಳೆದ ತಿಂಗಳಷ್ಟೇ, ಅಂದರೆ ಡಿಸೆಂಬರ್ 3ರಿಂದ 31ನೇ ತಾರೀಕು ತನಕನೂ ಈ ಒಂದು ತಿದ್ದುಪಡಿಗಳನ್ನು ಮಾಡ್ಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಎಷ್ಟೋ ಮನೆಗಳಲ್ಲಿ ಹೊಸ ಸದಸ್ಯರನ್ನು ರೇಷನ್ ಕಾರ್ಡ್ಗೆ ಆ್ಯಡ್ ಮಾಡಬೇಕಾಗಿರತ್ತೆ. ಹಾಗೆಯೇ ಎಷ್ಟೋ ಜನರಲ್ಲಿ ಅವರ ಮನೆಯಲ್ಲಿರುವಂಥ ಕೆಲವು ಸದಸ್ಯರ ಹೆಸರುಗಳನ್ನು ತೆಗೆದು ಹಾಕಬೇಕಾಗಿರುತ್ತೆ. ಈ ಒಂದು ಪ್ರಾಸೆಸನ್ನು ಮಾಡೋದಕ್ಕೆ ರಾಜ್ಯ ಸರ್ಕಾರ ಆಹಾರ ಇಲಾಖೆಯ ಮುಖಾಂತರ ನಮಗೆ ಅವಕಾಶವನ್ನು ಕೂಡ ಮಾಡಿಕೊಟ್ಟಿತ್ತು. ಅವಧಿಯ ಗಡುವು ಕೂಡ ಡಿಸೆಂಬರ್ 3ರಿಂದ 31ನೇ ತಾರೀಕು ತನಕ ಇದ್ದಿದ್ದನ್ನು ಮತ್ತೆ ದಿನಾಂಕವನ್ನು ವಿಸ್ತರಣೆ ಕೂಡ ಮಾಡಿದ್ದಾರೆ. ಎಷ್ಟನೇ ತಾರೀಕು ತನಕ ವಿಸ್ತಾರ ಮಾಡಿದ್ದಾರೆ, ಎಲ್ಲಿ ತನಕ ಮಾಡಿಸ್ಕೊಳ್ಬೋದು ಅಂತ ಮುಂದೆ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಹಾಗೆಯೇ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಎಲ್ಲಿ ಮಾಡಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲನ್ನು ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸೇ ನಮಗೆ ಮೋಟಿವೇಶ್ನಲ್ ಆಗಿ ಕೂಡ ಇರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ಇನ್ಫಾರ್ಮೇಷನನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಡಿಸೆಂಬರ್ ತಿಂಗಳಲ್ಲೇ ರಾಜ್ಯ ಸರ್ಕಾರ ನಮ್ಮ ರೇಷನ್ ಕಾರ್ಡ್ ತಿದ್ದುಪಡಿಗೆ ಸುದೀರ್ಘವಾದಂಥ ಅವಕಾಶವನ್ನು ಮಾಡಿಕೊಟ್ಟಿತ್ತು. ಡಿಸೆಂಬರ್ 3ರಿಂದ 31ನೇ ತಾರೀಕು ತನಕನೂ ತಿದ್ದುಪಡಿಯನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೂಡ ಮಾಡಿಕೊಟ್ಟಿತ್ತು. ಬಟ್ ಎಷ್ಟೋ ಜನಗಳಿಗೆ ಸರ್ವರ್ ಸಮಸ್ಯೆಯಿಂದ ಅಲ್ದು ಅಲ್ದು ಸಾಕಾಗಿ ಕೆಲವ್ರಿಗೆ ಸರ್ವರ್ ಸಿಗದೇನೆ ಮಾಡಿಸೋದಕ್ಕೂ ಕೂಡ ಆಗಿರೋದಿಲ್ಲ. ಅಂಥವ್ರಿಗೆ ಈ ಒಂದು ಸಿಹಿ ಸುದ್ದಿಯನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಆಹಾರ ಇಲಾಖೆಯ ಮುಖಾಂತರ ನೀವು ಮತ್ತೆ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸ್ಕೊಳ್ಬೋದಾಗಿದೆ. ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ರಾಜ್ಯ ಸರ್ಕಾರ ಜನವರಿ 1ರಿಂದನೇ ಶುರು ಮಾಡಿದೆ, ಆಲ್ರೆಡಿ ಮಾಡ್ತಾ ಇದ್ದಾರೆ ಕೂಡ ಹೌದು. ನೀವು ಕೂಡ ಹೋಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿಸ್ಕೊಳ್ಬೋದು. ಈ ಒಂದು ತಿದ್ದುಪಡಿಯನ್ನು ಜನವರಿ 1ನೇ ತಾರೀಕಿಂದ 31ನೇ ತಾರೀಕು ತನಕನೂ, ಅಂದರೆ ಜನವರಿ 31 ತನಕನೂ ತಿದ್ದುಪಡಿಯನ್ನು ಮಾಡ್ತಾ ಇದ್ದಾರೆ. ಒಂದು ಕುಟುಂಬದ ರೇಷನ್ ಕಾರ್ಡಲ್ಲಿ ನೀವು ಕೂಡ ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದರೆ ತಡ ಮಾಡದೆ ಹೋಗಿ ನೀವು ಕೂಡ ಇವತ್ತಿಂದನೇ ಮಾಡಿಸ್ಕೊಳ್ಬೋದು. ತಿದ್ದುಪಡಿಯನ್ನು ಮಾಡಿಸ್ಕೊಳ್ಳೋ ಅಂಥ ಕುಟುಂಬದವರು ಎಲ್ಲೆಲ್ಲಿ ಮಾಡಿಸ್ಕೊಳ್ಬೋದಪ್ಪ, ಎಲ್ಲಿ ಈ ರೀತಿಯ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಆನ್ಲೈನ್ ಕೇಂದ್ರಗಳಲ್ಲೂ ಕೂಡ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕನೂ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಹೋಗಿ ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ಕೊಳ್ಳಿ. ಈ ಒಂದು ಅವಧಿಯನ್ನು ಕೂಡ ವಿಸ್ತಾರ ಮಾಡಿರೋದು ಎಷ್ಟೋ ಜನಕ್ಕೆ ತುಂಬಾ ಉಪಯೋಗ ಕೂಡ ಆಗಿದೆ. ಎಷ್ಟೋ ಜನಕ್ಕೆ ರೇಷನ್ ಕೂಡ ಬರ್ತಾ ಇರೋದಿಲ್ಲ, ಮಕ್ಕಳನ್ನು ಆ್ಯಡ್ ಮಾಡಬೇಕಾಗಿರುತ್ತೆ. ರೇಷನ್ ಕಾರ್ಡಲ್ಲಿ ಮಕ್ಕಳನ್ನು ಸೇರಿಸಿರೋದಿಲ್ಲ, ರೇಷನ್ ಕೂಡ ಬರ್ತಾ ಇರೋದಿಲ್ಲ. ಅಂಥವರು ಕೂಡ ಈ ಒಂದು ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ರೇಷನ್ ಕಾರ್ಡ್ಗೆ ನಿಮ್ಮ ಫ್ಯಾಮಿಲಿ ಸದಸ್ಯರನ್ನು ಸೇರಿಸೋದೇ ಆಗಿರ್ಬೋದು ಅಥವಾ ತೆಗೆದಾಕೋದೇ ಆಗಿರ್ಬೋದು, ಮಾಡಿಸಿ ನೀವು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಬೋದು. ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಏನೆಲ್ಲ ರೀತಿಯ ತಿದ್ದುಪಡಿಗಳನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕುಟುಂಬದ ಹೊಸ ಸದಸ್ಯರ ಸೇರ್ಪಡೆ ಆಗಿರ್ಬೋದು, ಅದನ್ನು ಕೂಡ ಮಾಡಿಕೊಡ್ತಾರೆ. ಸದಸ್ಯರ ತೆಗೆದು ಹಾಕುವಿಕೆ ಅಂದರೆ ಈ ಒಂದು ಸದಸ್ಯರು ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರಾದರೂ ಡೆತ್ ಆಗಿದ್ರೆ ಅವರನ್ನು ಕೂಡ ತೆಗೆದು ಹಾಕ್ತಾರೆ, ಅದು ಕೂಡ ಮಾಡಿಕೊಡ್ತಾರೆ. ಹಾಗೆಯೇ ಕೆಲವರಿಗೆ ನ್ಯಾಯಬೆಲೆಯ ಅಂಗಡಿಯ ಬದಲಾವಣೆಯನ್ನು ಮಾಡಬೇಕಾಗಿರುತ್ತೆ. ನಮಗೆ ಹತ್ತಿರದ ನ್ಯಾಯಬೆಲೆಯ ಅಂಗಡಿಗಳಲ್ಲಿ ರೇಷನ್ಗಳನ್ನು ತಗೊಳ್ಬೇಕಾಗಿರುತ್ತೆ. ತುಂಬಾ ದೂರ ಇರೋ ಅಂಗಡಿಗಳಲ್ಲಿ ನಮ್ಮದು ರೇಷನ್ ಹೋಗಿ ತಗೊಳ್ಬೇಕಾಗಿರುತ್ತೆ. ಅಂಥವರು ಹತ್ತಿರದ ಒಂದು ರೇಷನ್ ಅಂಗಡಿಗಳನ್ನು ಕೂಡ ಚೇಂಜ್ ಮಾಡಿಸ್ಕೊಳ್ಬೋದು. ಮುಖ್ಯಸ್ಥರ ಬದಲಾವಣೆಯನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಕುಟುಂಬದಲ್ಲಿ ಈಗ ನಿಮ್ಮ ಯಜಮಾನರು ಅಂತ ಇರ್ತಾರೆ, ಅಲ್ಲಿ ಮಾವ ಅನ್ನೋರು ಯಜಮಾನರ ಹೆಸರನ್ನು ಕೂರಿಸಿರ್ತಾರೆ. ಅದರ ಬದಲಿಗೆ ಅವರು ಡೆತ್ ಆಗಿರ್ತಾರೆ, ಅವರ ಬದಲಿಗೆ ನಿಮ್ಮ ಮನೆಯಲ್ಲಿ ಯಾರು ಮುಖ್ಯಸ್ಥರಿರ್ತಾರೆ ಅವರ ಹೆಸರನ್ನು ಕೂಡ ಬದಲಾವಣೆ ಮಾಡಿಕೊಡ್ತಾರೆ, ಯಜಮಾನರುಗಳ ಹೆಸರನ್ನು ಕೂಡ. ಕುಟುಂಬದ ಸದಸ್ಯರ eKYCಯನ್ನು ಮಾಡಲು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸದಸ್ಯರ ಹೆಸರುಗಳಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ರೆ ಅದನ್ನು ಕೂಡ ಸರಿಪಡಿಸ್ಕೊಳ್ಬೋದು ಈ ಒಂದು ಟೈಮಲ್ಲಿ ನೀವು. ಹಾಗೇನೆ ರೇಷನ್ ಕಾರ್ಡನ್ನು ಅಡ್ರೆಸ್ ಚೇಂಜ್ ಮಾಡಬೇಕಾಗಿರುತ್ತೆ. ನೀವು ಬೇರೆ ಯಾವುದೋ ಊರಲ್ಲಿ ಇರ್ತೀರ, ನಾವು ಈ ಊರಲ್ಲಿ ನಾವು ರೇಷನ್ ಎಲ್ಲ ತಗೊಳ್ಬೇಕು, ಈ ಊರಿಗೆ ಮಾಡಿಸ್ಕೊಳ್ತೀವಿ, ನಿಮಗೆ ಈ ಊರಲ್ಲೇ ಪ್ರಾಪರ್ಟೀಸ್ಗಳೆಲ್ಲ ಇದೆ, ಈ ಊರಿಗೇ ನಮಗೆ ರೇಷನ್ ಕಾರ್ಡ್ಸ್ಗಳು ಬೇಕು ಅಂತ ಹೇಳೋರು ಕೂಡ ಈ ಒಂದು ಸಮಯದಲ್ಲಿ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು. ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಯಾವುದೇ ರೀತಿ ಬದಲಾವಣೆಯನ್ನು ಮಾಡಲು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ಉಪಯುಕ್ತವಾದಂತಹ ಸಮಯವನ್ನು ಯೂಸ್ ಮಾಡಿಕೊಂಡು, ಸರಿ 1ರಿಂದನೇ ಶುರುವಾಗಿದೆ, 31ರ ತನಕನೂ ಟೈಮ್ ಇದೆ. ಆದಷ್ಟು ಬೇಗ ವೇಸ್ಟ್ ಮಾಡದೆ ಟೈಮ್ನ ನಿಮ್ಮ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಕೊಳ್ಳೋರಾಗಿದ್ದರೆ ಮಾಡಿಸ್ಕೊಳ್ಬೋದು. ಹೊಸ ರೇಷನ್ ಕಾರ್ಡ್ ಏನಾರ ಮಾಡ್ತಾ ಇದ್ದಾರಾ ಅಂತ ಕೇಳೋರಿಗೆ ಖಂಡಿತ ಇಲ್ಲ, ಹೊಸ ರೇಷನ್ ಕಾರ್ಡ್ ಏನೆಲ್ಲ ಮಾಡ್ತಾ ಇಲ್ಲ. ಇವಾಗ ಬರ್ತಾ ಇರೋವಂಥ 2-2 ಸಾವಿರ ರೂಪಾಯಿ ಅಮೌಂಟನ್ನು ನಾವು ಕೂಡ ರೇಷನ್ ಕಾರ್ಡ್ ಡಿವೈಡ್ ಮಾಡಿಸಿ ತಗೊಳ್ಬೋದಾ ಅಂತ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾ ಇದ್ದರೆ ಖಂಡಿತ ಇಲ್ಲ. ಯಾಕಂದರೆ ಈ ಒಂದು ರೇಷನ್ ಕಾರ್ಡ್ ಡಿವೈಡನ್ನು ಇನ್ನೂ ಬಿಟ್ಟಿಲ್ಲ, ಸದ್ಯಕ್ಕೆ ತಿದ್ದುಪಡಿ ಅಷ್ಟೇ ಮಾಡ್ತಾ ಇದ್ದಾರೆ.
ಈ ಒಂದು ಉಪಯೋಗವನ್ನು ಮಾಡ್ಕೊಳ್ಳಿ. ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಪ್ಪ ಅಂತ ಹೇಳಿದ್ರೆ, ಕುಟುಂಬದ ಸದಸ್ಯರ ಆಧಾರ್ ಕಾರ್ಡು, ಸದಸ್ಯರ ತಿದ್ದುಪಡಿಯನ್ನು ಮಾಡಬೇಕಾಗಿರುತ್ತೆ. ಆ ಒಂದು ಸದಸ್ಯರ ಆಧಾರ್ ಕಾರ್ಡ್ ಖಂಡಿತವಾಗಿ ಬೇಕಾಗಿರುತ್ತೆ, ಕಡ್ಡಾಯವಾಗಿ. ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗಿರುತ್ತೆ. ಒಂದನೇದು ಆಧಾರ್ ಕಾರ್ಡ್ ಬೇಕಾಗಿರುತ್ತೆ, ಹಾಗೆಯೇ ಎರಡನೇದಾಗಿ ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗಿರುತ್ತೆ, ಹಾಗೆಯೇ ಮೂರನೇದಾಗಿ ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗಿರುತ್ತೆ. ಅಂದರೆ ಸದಸ್ಯರ, ನಿಮ್ಮ ಯಾವ ಒಂದು ಸದಸ್ಯರ ತಿದ್ದುಪಡಿಯನ್ನು ಮಾಡಬೇಕಾಗಿರುತ್ತೆ, ಆ ಒಂದು ಸದಸ್ಯರಲ್ಲಿ ಇಷ್ಟು ಡಾಕ್ಯುಮೆಂಟ್ಸ್ಗಳು ಕೂಡ ಬೇಕಾಗಿರುತ್ತೆ. ನಾಲ್ಕನೆಯದ ಮೊಬೈಲ್ ನಂಬರ್ಸು. ಕೆಲವರಿಗೆ OTPಸ್ಗಳನ್ನ ಕಳಿಸ್ತಾರೆ. ಆ ಒಂದು OTPಯನ್ನು ಕಳಿಸೋದಕ್ಕೆ ನೀವು ರೇಷನ್ ಕಾರ್ಡಲ್ಲಿ ಆ್ಯಡ್ ಮಾಡಿರ್ತೀರಲ್ಲ, ಆ ಮೊಬೈಲ್ ನಂಬರ್ಗಳು ಕೂಡ ಕಡ್ಡಾಯವಾಗಿ ಬೇಕಾಗಿರುತ್ತೆ. ಐದನೇದಾಗಿ ಜನನ ಪ್ರಮಾಣ ಪತ್ರಗಳು ಕೂಡ ಬೇಕಾಗಿರುತ್ತೆ. ಆರನೇದಾಗಿ ವೋಟರ್ IDಗಳು ಕೂಡ ಕಡ್ಡಾಯವಾಗಿ ಇರಬೇಕು. ಹಾಗೆಯೇ ಈ ಒಂದು ತಿದ್ದುಪಡಿ ಮಾಡೋದಕ್ಕೆ ಸೆಂಟರ್ನಲ್ಲೇ ಕೇಳ್ತಾರೆ ಯಾವ್ಯಾವುದು ಅಗತ್ಯ ದಾಖಲೆಗಳು ಬೇಕು ಅಂತ. ಅವ್ರು ಇನ್ನೂ ಏನಾದ್ರು ಹೆಚ್ಚಿನ ದಾಖಲೆಗಳನ್ನ ಕೇಳಿದ್ರೆ ನೀವು ಅದನ್ನು ಕೂಡ ಒದಗಿಸಿ ನೀವು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇದೇ ರೀತಿ ಬೇರೆಯವರು ಕೂಡ ರೇಷನ್ ಕಾರ್ಡ್ ಮಾಡಿಸೋದಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.